ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ ನಿನ್ನೆ P B K S ಅಂದ್ರೆ ಪಂಜಾಬ್ C S K ನಡುವಿನ ಅದ್ಭುತವಾದಂಥ ಪಂದ್ಯದಲ್ಲಿ ಗೆದ್ದಿರೋದು ಪಂಜಾಬ್ ತಂಡ ಏಳು ವಿಕೆಟ್ಗಳಿಂದ. ಈ ಗೆಲುವು ನಮ್ಮ ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಲಾಭ ತಂದು ಕೊಟ್ಟಿದೆ. ಯಾವ ರೀತಿಯಾಗಿ ಲಾಭ ತಂದು ಕೊಟ್ಟಿದೆ, ಹಾಗೆಯೇ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಯಾರ್ಯಾರು ಯಾವ ಸ್ಥಾನದಲ್ಲಿ ಇದ್ದಾರೆ ಎಂಬುದು ಕೂಡ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ ರೀ. ಚರ್ಚೆ ಮಾಡ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಆಮೇಲೆ ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆದ್ರೆ ನಮಗೆ ಮೋಟಿವೇಶನ್ ಆಗಿ ಲೈವ್ ಆಗಿ ಒಂದು ಬ್ರೇಕಿಂಗ್ ನ್ಯೂಸ್ ತರಕ್ಕೆ ಒಂದು ಹೆಲ್ಪ್ ಆಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಸ್ನೇಹಿತರೆ, ಮೊದಲನೇದಾಗಿ ನೋಡ್ಬೇಕಾದ್ರೆ ಇವಾಗ ಸಿ ಎಸ್ ಕೆ ಅವರು ಮೊದಲು ಬ್ಯಾಟಿಂಗ್ ಮಾಡ್ತಾರೆ, ನೂರ ಅರವತ್ತೆರಡು ರನ್ ಮಾಡ್ತಾರೆ. ಇದನ್ನು ಗುರಿ ಬೆನ್ನತ್ತಿದ ಪಂಜಾಬ್ದವರು ಹದಿನೇಳು ಪಾಯಿಂಟ್ ಐದು ಓವರ್ನಲ್ಲಿ ಆಟ ಮುಗಿಸ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಸಿ ಎಸ್ ಕೆ ಪರ ಇಲ್ಲಿ ಗಾಯಕ್ವಾಡ್ ಅವರು ಅರವತ್ತೆರಡು ರನ್ ಮಾಡ್ತಾರೆ, ಇವ್ರ ಜೊತೆಗೆ ರಿಜ್ವಿ ಅವರು ಇಪ್ಪತ್ತು ರನ್ ಮಾಡ್ತಾರೆ. ರಿಜ್ವಿ ಮತ್ತು ಗಾಯಕ್ವಾಡ್ ಅವರು ಆಡಿದಂತ ಆಟನೇ ಒಂದು ಸೋಲು ಅನುಭವಿಸಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾವ ರೀತಿಯಾಗಿ ಸೋಲು ಅನುಭವಿಸಿದೆ ಅಂತ ನಾವು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಹಾಗಾಗಿ ಇವಾಗ ಧೋನಿ ಕೂಡ ಒಂದು ರನ್ಔಟ್ ಆದರು, ಇದು ಇದು ಒಂದು ದೊಡ್ಡ ವಿಷಯ ಆಗ್ತದೆ. ಈ ವಿಷಯ ಕೂಡ ನಾವು ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತೀವಿ. ಮುಂದಿನ ವಿಡಿಯೋ ನೋಡೋದೇ ಮರಿಬೇಡಿ. ಯಾಕೆಂದ್ರೆ ಅಂದ್ರೆ ಈ ಗುರಿ ಬೆನ್ನತ್ತೆ ಇಲ್ಲಿ ಪಂಜಾಬ್ದವರು ಆರಾಮಾಗಿ ಹದಿನೇಳು ಪಾಯಿಂಟ್ ಐದು ಓವರ್ನಲ್ಲಿ ಆಟ ಮುಗಿಸ್ತಾರೆ. ಇಲ್ಲಿ ರೋಸೋ ಅವರು ನಲವತ್ಮೂರು ರನ್ ಮಾಡ್ತಾರೆ, ಜಾನಿ ಬೆಸ್ಟ್ ಅವರು ನಲವತ್ತು ಆರು ರನ್ ಮಾಡ್ತಾರೆ. ಹಾಗೇನೆ ಇಲ್ಲಿ ಕರಣ್ ಅವರು ಇಪ್ಪತ್ತೈದು ರನ್ ಮಾಡ್ತಾರೆ, ಶಕೀಲ್ ಅವರು ಶಕೀಲ್ ಸಿಂಗ್ ಅವರು ಕೂಡ ಒಂದು ಇಪ್ಪತ್ತ ಐ ಆರು ರನ್ ಮಾಡ್ತಾರೆ. ಇವರೆಲ್ಲ ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ದಾರೆ ಅಂದ್ರೆ ಆರಾಮಾಗಿ ಚೇಸ್ ಮಾಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನೋಡಬೇಕಾದ್ರೆ ನಾವು ಇವಾಗ ಮೊದಲನೇ ಸ್ಥಾನದಲ್ಲಿ ಇರೋದು ಯಾರಪ್ಪ ಅಂದ್ರೆ ರಾಜಸ್ಥಾನ್ ರಾಯಲ್ಸ್ ಅವರು. ಇವರು ಆಡಿದ್ದು ಒಂಬತ್ತು ಪಂದ್ಯದಲ್ಲಿ ಎಂಟು ಗೆಲುವು, ಹದಿನಾರು ಪ್ಲಸ್ ಪಾಯಿಂಟ್ ನಲ್ಲಿ ಪ್ರಥಮ ಸ್ಥಾನದಲ್ಲಿದ್ದಾರೆ. ಎರಡನೇ ಸ್ಥಾನದಲ್ಲಿ ಯಾರಿದ್ದಾರೆ ಅಂದ್ರೆ ನೋಡಬಹುದು ಕೆ ಕೆ ಆರ್ ಇದ್ದಾರೆ. ಕೆ ಕೆ ಆರ್ ಆಡಿದ್ದು ಒಂಬತ್ತು ಪಂದ್ಯ, ಅದರಲ್ಲಿ ಕೂಡ ಒಂದು ಆರು ಗೆಲುವು, ಐ ಮೂರು ಸೋಲು ಅನುಭವಿಸಿದ್ದಾರೆ. ಇದರಲ್ಲಿ ಮೂರು ಸೋಲು ಅನುಭವಿಸಿದ್ರಿಂದ ಅವರು ಕೂಡ ಇವಾಗ ಎರಡನೇ ಸ್ಥಾನದಲ್ಲಿ ಹನ್ನೆರಡು ಪಾಯಿಂಟ್ಗಳಿಂದ ಇದ್ದಾರೆ. ಮೂರನೇ ಸ್ಥಾನದಲ್ಲಿ ಎಲ್ ಎಸ್ ಇದೆ. ಇವರು ಕೂಡ ಸಖತ್ತಾಗಿ ಆಟ ಆಡ್ತಾರೆ, ಪ್ಲಸ್ ಪಾಯಿಂಟ್ ನಲ್ಲಿ ಬಂದಿದ್ದಕ್ಕಾಗಿ ಅವರು ಮೂರನೇ ಸ್ಥಾನದಲ್ಲಿದ್ದಾರೆ. ಅವ್ರ ಪಾಯಿಂಟು ಹನ್ನೆರಡು ಇದೆ. ಆಡಿದ್ದು ಹತ್ತು ಪಂದ್ಯ, ಹತ್ತು ಪಂದ್ಯ ನಾಲ್ಕು ಸೋಲು ಆರು ಗೆಲುವು ಆಡಿ ಆಗಿದೆ. ಹಾಗಾಗಿ ನಾಲ್ಕನೇ ಸ್ಥಾನದಲ್ಲಿ ಸಿ ಎಸ್ ಕೆ ಇದ್ದಾರೆ. ಇವರು ಕೂಡ ಪ್ಲಸ್ ಪಾಯಿಂಟ್ ನಲ್ಲಿ ಇದ್ದಾರೆ, ಸೋತರು ಕೂಡ ಪ್ಲಸ್ ಪಾಯಿಂಟ್ ನಲ್ಲಿ ಇದ್ದಾರೆ. ಇವರು ಆಡಿದ ಹತ್ತು ಐದು ಪಂದ್ಯ ಗೆದ್ದಿದ್ದಾರೆ ಸಿ ಎಸ್ ಕೆ ಅವರು. ಹಾಗಾಗಿ ಅವರು ಇವಾಗ ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಎಸ್ ಆರ್ ಎಚ್ ಕೂಡ ಒಂದು ಐದನೇ ಸ್ಥಾನದಲ್ಲಿದ್ದಾರೆ. ಅವರು ಕೂಡ ಆಡಿದ್ದು ಒಂಬತ್ತು ಪಂದ್ಯದಲ್ಲಿ ಅಂದ್ರೆ ಐದು ಗೆಲುವು ನಾಲ್ಕು ಸೋಲು ಹತ್ತು ಹತ್ತು ಪಾಯಿಂಟ್ ಇದ್ದಾರೆ. ಹತ್ತು ಪಾಯಿಂಟ್ ಇಂದ ಐದನೇ ಸ್ಥಾನದಲ್ಲಿ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಆರನೇ ಸ್ಥಾನದಲ್ಲಿ ಡಿ ಸಿ ಇದೆ. ಇವರು ಕೂಡ ಹತ್ತು ಪಂದ್ಯ ಹನ್ನೊಂದು ಪಂದ್ಯ ಆಡಿದ್ದಾರೆ. ಹನ್ನೊಂದು ಪಂದ್ಯದಲ್ಲಿ ಐದು ಗೆಲುವು ಆರು ಸೋಲು ಅಂದ್ರೆ ಇವರು ಹತ್ತು ಪಾಯಿಂಟ್ಗಳಿಂದ ಅಲ್ಲೇ ಇದ್ದಾರೆ, ಆರನೇ ಸ್ಥಾನದಲ್ಲಿದ್ದಾರೆ. ಏಳನೇ ಸ್ಥಾನದಲ್ಲಿ ಮತ್ತೆ ಪಂಜಾಬ್ ಇದ್ದಾರೆ. ಪಂಜಾಬ್ ಕೂಡ ಎಂಟು ಪಾಯಿಂಟು ಏಳನೇ ಸ್ಥಾನದಲ್ಲಿ. ಇವರು ಪಂಜಾಬ್ದವರು ಕೂಡ ಹತ್ತು ಪ ಹತ್ತು ಪಂದ್ಯದಲ್ಲಿ ಅಂದ್ರೆ ಇಲ್ಲಿ ನಾಲ್ಕು ಗೆಲುವು ಆರು ಸೋಲು ಏಳನೇ ಸ್ಥಾನದಲ್ಲಿದ್ದಾರೆ. ಎಂಟನೇ ಸ್ಥಾನದಲ್ಲಿ ಜಿ ಟಿ ಇದೆ. ಜಿ ಟಿ ಕೂಡ ಎಂಟು ಪಾಯಿಂಟು, ಅವರು ಕೂಡ ಒಂದು ಎಂಟನೇ ಸ್ಥಾನದಲ್ಲಿ. ಒಂಬತ್ತನೇ ಸ್ಥಾನದಲ್ಲಿ ಎಂ I ಇದೆ, ಇವ್ರದ್ದು ಆರ್ದು. ಕೊನೆಯಲ್ಲಿ ನಮ್ಮ ಆರ್ ಸಿ ಬಿ ತಂಡ ಇದೆ. ಆರ್ ಸಿ ಬಿ ತಂಡಕ್ಕೆ ಇನ್ನು ನಾಲ್ಕು ಪಂದ್ಯ, ನಾಲ್ಕು ಪಂದ್ಯ ನಾಲ್ಕನೇ ತಾರೀಕಿಗೆ ನಾವು ಜಿ ಟಿ ವಿರುದ್ಧ ಆಡಬೇಕು ಅಂದ್ರೆ ಈ ಪಂದ್ಯ ನಮಗೆ ಇಂಪಾರ್ಟೆಂಟು. ಮುಂದಿನ ಪಂದ್ಯ ಡೆಲ್ಲಿ ವಿರುದ್ಧ ಇದೆ, ಸಿ ಎಸ್ ಕೆ ವಿರುದ್ಧ ಇದೆ. ಸಿ ಎಸ್ ಕೆ ಒಂದು ಸೋಲಿಸಿದ್ರೆ ಆರಾಮಾಗಿ ನಾವು ಪ್ಲೇ ಆಫ್ಗೆ ಹೋಗ್ತೀವಿ. ಯಾಕಂದ್ರೆ ಸಿ ಎಸ್ ಕೆ ಒಂದು ಪ್ಲೇ ಆಫ್ಗೆ ಹಾದಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಗೆಲ್ಬೇಕಾಗುತ್ತೆ. ಯಾಕಂದ್ರೆ ಸಿ ಇದು ಪಂದ್ಯ ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಗೆಲ್ಲೋದಂತೂ ನಾವೇ ಅಂತ ಹೇಳ್ಬೋದು. ಸಿ ಎಸ್ ಕೆ ವಿರುದ್ಧ, ಜಿ ಟಿ ವಿರುದ್ಧ, ಡೆಲ್ಲಿ ವಿರುದ್ಧ ಗೆಲ್ತೀವಿ. ಇದು ನಾಲ್ಕು ಪಂದ್ಯ ನಾಲ್ಕು ನಾಲ್ಕು ಗೆಲ್ತೀವಿ, ಪ್ಲೇ ಆಫ್ಗೆ ಎಂಟ್ರಿ ಕೊಡ್ತೀವಿ ಅಂತ ನನ್ನ ಅಭಿಪ್ರಾಯ ಇದೆ. ಅಂದ್ರೆ ನಿಮ್ಮ ಅಭಿಪ್ರಾಯದ ಪ್ರಕಾರ ಆರ್ ಸಿ ಬಿ ತಂಡ ಪ್ಲೇ ಆಫ್ಗೆ ಹೋಗ್ತಾರಾ ಅಥವಾ ಹೋಗಲ್ವಾ ಎಂಬುದು ಕೂಡ ಕಮೆಂಟ್ ಮಾಡಿ. ಈ ರೀತಿಯಾಗಿ ನಿನ್ನೆ ಒಂದು ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಲಾಭ ಆಯಿತು. C S K minus point ಆಗಿದ್ದರಿಂದ ನಮ್ಮ ಆರ್ ಸಿ ಬಿ ತಂಡಕ್ಕೆ ಲಾಭ ಆಯಿತು. ಮುಂದೆ ಸಿ ಎಸ್ ಕೆ ವಿರುದ್ಧ ಗೆದ್ದು ಮತ್ತು ಪ್ಲಸ್ ಪಾಯಿಂಟ್ಗೆ ಬಂದ್ರೆ ಸಿ ಎಸ್ ಕೆಗಿಂತ ಪ್ಲಸ್ ಪಾಯಿಂಟ್ನಲ್ಲಿ ಇರ್ತೀವಿ. ಹಾಗಾಗಿ ನಾವು ಪ್ಲೇ ಆಫ್ಗೆ ಎಂಟ್ರಿ ಕೊಡ್ತೀವಿ ಅಂತ ಹೇಳ್ಬೋದಾಗಿದೆ. ಏನಂತೀರಿ ಅಂದ್ರೆ ಆರ್ ಸಿ ಬಿ ತಂಡ ಪ್ಲೇ ಆಫ್ಗೆ ಕೊಡ್ತಾರಾ ಅಥವಾ ಎಂಟ್ರಿ ಕೊಡ್ತಾರಾ ಕೊಡಲ್ವಾ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೊಂಡ್ರಿ ಮುಂದಿನ ಬಾಯ್ ಬಾಯ್, ಟೇಕ್ ಕೇರ್.